5ನೇ ವಾರದಲ್ಲಿ ಬಿಬಿ ಕಾಲೇಜ್ನ ಮೊದಲ ಟಾಸ್ಕ್ ಈಗ ಆರಂಭವಾಗಿದ್ದು, ಅದರಲ್ಲಿ ರೆಡ್ ಟೀಮ್ನಿಂದ ಜಾನ್ವಿ, ಕಾವ್ಯ, ಧ್ರುವಂತ್ ಹಾಗೂ ಚಂದ್ರಪ್ರಭಾ ಈ 4 ಸ್ಪರ್ಧಿಗಳು ಆಡುತ್ತಿದ್ದು, ಬ್ಲೂ ಟೀಮ್ನಿಂದ ಅಶ್ವಿನಿ ಗೌಡ, ರಾಶಿಕಾ, ಸುಧೀರ್ ಹಾಗೂ ಗಿಲ್ಲಿ ನಟ ಈ 4 ಸ್ಪರ್ಧಿಗಳು ಆಡುತ್ತಿದ್ದಾರೆ. ಹೌದು, ಬಿಗ್ ಬಾಸ್ 5ನೇ ವಾರದ ಮೊದಲ ಟಾಸ್ಕ್ ರಂಗದೆ ಬಸಂತಿ. ಈ ಟಾಸ್ಕ್ ನ ಪ್ರಕಾರ ರೆಡ್ ಟೀಮ್ನಿಂದ ಧ್ರುವಂತ್ ಹಾಗೂ ಚಂದ್ರಪ್ರಭಾ, ಬ್ಲೂ ಟೀಮ್ನಿಂದ ಸುಧೀರ್ ಹಾಗೂ ಗಿಲ್ಲಿ ಈ 4 ಜನರು ಕಾಗದಕ್ಕೆ ಬಣ್ಣ ಹಚ್ಚುವ ಕೆಲಸವನ್ನ ಮಾಡುತ್ತಾರೆ. ಹಾಗೆ ರೆಡ್ ಟೀಮ್ನಿಂದ ಜಾನ್ವಿ ಹಾಗೂ ಕಾವ್ಯ ಮತ್ತು ಬ್ಲೂ ಟೀಮ್ನಿಂದ ಅಶ್ವಿನಿ ಹಾಗೂ ರಾಶಿಕಾ ಅವರು ತಮ್ಮ ಗುಂಪಿನ ಬಣ್ಣದ ಕಾಗದವನ್ನ ಎದುರಾಳಿ ತಂಡದಿಂದ ರಕ್ಷಿಸಬೇಕು. ಅದರಲ್ಲಿ ಅಶ್ವಿನಿ ಗೌಡ ಅವರು ಜಾನ್ವಿ ಅವರನ್ನ ಲಾಕ್ ಮಾಡಿದ್ದು, ಮೊದಲನೇ ಸುತ್ತಿನಲ್ಲಿ ತಮ್ಮ ತಂಡದ ಬಣ್ಣದ ಕಾಗದವನ್ನ ರಕ್ಷಿಸುವ ಕೆಲಸದಲ್ಲಿ ಅಶ್ವಿನಿ ತಂಡವು ಗೆದ್ದಿರುತ್ತೆ. ಇನ್ನು ಎರಡನೇ ಸುತ್ತಿನಲ್ಲಿ ಬ್ಲೂ ಟೀಮ್ನಿಂದ ಸ್ಪಂದನ, ಧನುಷ್, ಮಾಳು ಹಾಗೂ ರಿಷಾ ಈ 4 ಸ್ಪರ್ಧಿಗಳು ಆಡಲಿದ್ದು, ರೆಡ್ ಟೀಮ್ನಿಂದ ರಕ್ಷಿತಾ, ಸೂರಜ್, ಅಭಿಷೇಕ್ ಹಾಗೂ ಮಲ್ಲಮ್ಮ ಈ 4 ಸ್ಪರ್ಧಿಗಳು ಆಡಲಿದ್ದಾರೆ. ಹೌದು, ಈಗ ಎರಡನೇ ಸುತ್ತಿನಲ್ಲಿ ತಮ್ಮ ಗುಂಪಿನ ಬಣ್ಣದ ಕಾಗದವನ್ನ ರಕ್ಷಿಸುವಲ್ಲಿ ರೆಡ್ ಟೀಮ್ ವಿನ್ ಆಗಿರುತ್ತೆ. ಹೌದು, ಮೊದಲನೇ ಸುತ್ತಿನಲ್ಲಿ ಬ್ಲೂ ಟೀಮ್ ವಿನ್ ಆಗಿದ್ದು, ಎರಡನೇ ಸುತ್ತಿನಲ್ಲಿ ರೆಡ್ ಟೀಮ್ ವಿನ್ ಆಗಿದೆ. ಆದ್ರಿಂದ ಮೂರನೇ ಬಾರಿ ಸಹ ಟಾಸ್ಕ್ ಆಡಿಸುವ ಸಾಧ್ಯತೆ ಇದ್ದು, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನೆನ್ನುವುದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ರೆ please like, share and subscribe to my YouTube channel.